ಭಾರತದಲ್ಲಿ ಸದೃಢ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ದಿದ್ರೆ ನರೇಂದ್ರ ಮೋದಿ ಅವರು ಅರೆಸ್ಟ್ ಆಗಿಬಿಡ್ತಾ ಇದ್ರಾ? ಇದನ್ನು ಹೇಳಿರೋದು ನಿಶ್ಚಲಾನಂದ ಸರಸ್ವತಿ ಶ್ರೀಗಳು. ಪ್ರಧಾನಿ ಮೋದಿ ಅವರ ವಿರುದ್ಧವಾಗಿ ಇದೇ ನಿಶ್ಚಲಾನಂದ ಸರಸ್ವತಿ ಶ್ರೀಗಳು ಅಸಮಾಧಾನ ಹೊರಹಾಕಿದ್ದಾರೆ. ನೋಡಿ, ಪ್ರಧಾನಿ ಮೋದಿ ಹಾಗೂ UP CM Yogi Adityanath ಇದ್ದಾರಲ್ಲ, ಇವರ ವಿರುದ್ಧವಾಗಿ ನಿಶ್ಚಲಾನಂದ ಸರಸ್ವತಿ ಶ್ರೀಗಳು ಅಸಮಾಧಾನ ವ್ಯಕ್ತಪಡಿಸಿರೋದಿದು. ಭಾರತದಲ್ಲೇನಾದರೂ ಒಂದು ಗಟ್ಟಿಯಾಗಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ ಇದ್ದಿದ್ದಿದ್ರೆ ನರೇಂದ್ರ ಮೋದಿ ಮತ್ತು ಯೋಗಿ ಇಷ್ಟೊತ್ತಿಗೆ ಜೈಲಲ್ಲಿರಬೇಕಾಗಿತ್ತು ಅಂತ ಹೇಳಿ ಉಜ್ಜಯಿನಿಯ ಶಂಕರಾಚಾರ್ಯ ನಿಶ್ಚಲಾನಂದ ಸರಸ್ವತಿ ಶ್ರೀಗಳು ಹೇಳಿರೋದಿದು. ಶ್ರೀಗಳ ಹೇಳಿಕೆಯನ್ನು ಬೇರೆಯವ್ರು ಬಿಟ್ಟುಬಿಡಿ, BJPಯದ್ದೇ ಮುಖಂಡರಾಗಿರ್ತಕ್ಕಂತಹ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಶ್ರೀಗಳು ಹೇಳಿರೋದು ಸರಿಯಾಗಿದೆ ಅಂತ ಹೇಳಿ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಹೇಳಿದ್ದಾರೆ. The fearless ಜಗದ್ಗುರು ಅಂತ ಒಂದು ಟ್ವೀಟ್ ಮಾಡಿದ್ದಾರೆ ಸುಬ್ರಹ್ಮಣ್ಯನ್ ಸ್ವಾಮಿಯವರು. ವಿಚಾರ ಇಷ್ಟೇ, ನಮ್ಮ ನ್ಯಾಯಾಂಗ ವ್ಯವಸ್ಥೆ ಸರಿಯಾಗಿ ಇದ್ದಿದ್ದಿದ್ರೆ ನರೇಂದ್ರ ಮೋದಿಯವರು, ಯೋಗಿ ಆದಿತ್ಯನಾಥ್ ಅವರು ಜೈಲಲ್ಲಿರಬೇಕಾಗಿತ್ತು ಅಂತ ಹೇಳಿ ನಿಶ್ಚಲಾನಂದ ಶ್ರೀಗಳು ಹೇಳಿರ್ತಕ್ಕಂಥ ಮಾತಿತ್ತು. ಇದನ್ನು BJP ನಾಯಕರು ಎಂಡೋರ್ಸ್ ಮಾಡಿದ್ದಾರೆ. ಹೌದು, ಅದು ಸರಿಯಾಗಿದೆ ಅದು ಮಾತು ಹೇಳಿರೋದು. ಈ ಜಗದ್ಗುರುಗಳಿಗೆ ಭಯ ಇಲ್ಲ, ಫಿಯರ್ಲೆಸ್ ಜಗದ್ಗುರು ಅಂತ ಹೇಳಿ ಸುಬ್ರಹ್ಮಣ್ಯನ್ ಸ್ವಾಮಿಯವರು ಟ್ವೀಟ್ ಮಾಡಿದ್ದಾರೆ ಕೂಡ.